ವಾಲ್ಮೀಕಿ ದಿನಾಚರಣೆಯ ಹಾರ್ದಿಕವಾದಂತಹ ಶುಭಾಶಯಗಳನ್ನು ತಿಳಿಸುತ್ತಾ, ವಾಲ್ಮೀಕಿ ಮಹರ್ಷಿಗಳು ತಮ್ಮ ಒಂದು ತಪಸ್ಸಿದ್ಧಿಯಿಂದ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಿಮಗೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂತಹ ವಿಚಾರ. ಅದರಲ್ಲೂ ವಿಶೇಷವಾಗಿ ರಾಮಾಯಣದಂತಹ ಅದ್ಭುತವಾದಂತಹ ಗ್ರಂಥವನ್ನು ಬರೆದು ನಮ್ಮ ನಿಮ್ಮೆಲ್ಲರ ಪಾಲಿಗೂ ಕೂಡ ಇವತ್ತಿನ ದಿವಸದಲ್ಲೇ ರಾಮನ ಬಗ್ಗೆ ವಿಶೇಷವಾದಂತಹ ಮಹತ್ವಾದಿಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂತಹದ್ದು ಆ ಒಂದು ಗ್ರಂಥದಿಂದಾಗಿ. ಇನ್ನು ಈಗಿನಲ್ಲಿಯೂ ಕೂಡ ಕೆಲವರು ಆ ರೀತಿಯಾದಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳನ್ನು ಕೂಡ ನಾವುಗಳು ಕಾಣಬಹುದಾಗಿದೆ. ಜೊತೆಯಲ್ಲೇ ಇಲ್ಲೊಂದು ಕತೆ ಅಂತ ಹೇಳಿದರೆ, ಈ ಒಂದು ಸಮಯದಲ್ಲಿ ಆತ್ಮಜ್ಞಾನ ಮತ್ತು ವಿಜ್ಞಾನ ಹೇಳ್ತಕ್ಕಂಥದ್ದು, ಅದರಲ್ಲಿ ವಿಜ್ಞಾನ ಹೇಳ್ತಕ್ಕಂಥದ್ದು ಏನೋ ಒಂದಿದೆ, ಅದು ಅದ್ಭುತವಾಗಿ ನಮಗೆ ಆತ್ಮಜ್ಞಾನವನ್ನು ಜಾಗೃತಿ ಮಾಡಬಹುದು ಅಥವಾ ಇನ್ನಿತ್ಯಾದಿಯಾದಂತಹದ್ದನ್ನು ಉಂಟು ಮಾಡಬಹುದು ಅಂತ ಹೇಳ್ತಕ್ಕಂದುಕೊಂಡು ವ್ಯಕ್ತಿಗಳು ಒಬ್ಬರು ಅವರು ವಿದ್ಯಾಭ್ಯಾಸದಲ್ಲಿ ತೊಡಗ್ತಾರೆ. ತೊಡಗಿ ಅವರು ಸೈನ್ಸನ್ನು ಆಯ್ಕೆ ಮಾಡಿಕೊಳ್ತಾರೆ. ಸೈನ್ಸಿನಲ್ಲಿ ಉತ್ತಮವಾದಂಥ ಅಂಶಕವನ್ನು ಪಡೀತಾರೆ. ತದನಂತರದಲ್ಲಿ ಸೈನ್ಸಿನ ಪ್ರೊಫೆಸರ್ ಆಗಿಯೂ ಕೂಡ ನೇಮಕಗೊಳ್ತಾರೆ. ಮತ್ತು ಅದರಲ್ಲಿ ಅವರು ಏನೆಲ್ಲ ಸ್ಟಡಿಗಳನ್ನು ಮಾಡಬೇಕೋ ಅದನ್ನೆಲ್ಲವನ್ನು ಕೂಡ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹೋದ ನಂತರದಲ್ಲಿ ಕೊನೆಗೆ ಅವರಿಗೆ ಅರ್ಥವಾಗತ್ತೆ, ವಿಜ್ಞಾನದಿಂದ ನಾವು ಏನನ್ನೂ ವಿಶೇಷವಾಗಿ ಸಾಧ್ಯತೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಅದು ಕೇವಲ ನಶ್ವರವಾಗತ್ತೆ. ಅದೇ ಆತ್ಮಜ್ಞಾನ ಹೇಳ್ತಕ್ಕಂಥದ್ರ ಮೂಲಕವಾಗಿ ನಾವು ಬೆಳೆದುಕೊಂಡ್ರೆ ಸಾಧನೆಯನ್ನು ಕೂಡ ಮಾಡಬಹುದು. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ನಮ್ಮನ್ನು ಕೂಡ ನಾವು ರಕ್ಷಣೆಯನ್ನು ಮಾಡಿಕೊಳ್ಬಹುದು. ಜೊತೆಗೆ ಇನ್ನೊಬ್ಬರಿಗೂ ಕೂಡ ಅದರ ಪ್ರಯೋಜನ ಹೇಳ್ತಕ್ಕಂಥದ್ದನ್ನು ನಾವು ಕೊಡಬಹುದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಅವರು ವಿಜ್ಞಾನವೇ ಎಲ್ಲವೂ ಅಂತ ಹೇಳಿಕೊಂಡು ಹೇಳ್ತಾ ಇರ್ತಕ್ಕಂಥವರು ಕೊನೆಗೆ ಅದೆಲ್ಲವನ್ನು ಅರ್ಥೈಸಿಕೊಂಡು ವಿಜ್ಞಾನ ಅಲ್ಲ, ಆತ್ಮಜ್ಞಾನ ಹೇಳ್ತಕ್ಕಂಥದ್ದಿದ್ದರೆ ಎಲ್ಲವೂ ಕೂಡ ಅಂತ ಹೇಳುವಂಥದ್ದಕ್ಕೆ ಬರ್ತಕ್ಕಂಥದ್ದು. ಜೊತೆಯಲ್ಲಿ ಆತ್ಮಜ್ಞಾನದ ಬೆಳಕಿನಿಂದ ಒಂದು ನಾಲ್ಕಾರು ಜನರಿಗೆ ಇನ್ನೂ ಹೆಚ್ಚಿದಾದಂತಹ ನಿಟ್ಟಿದಾದಂಥದ್ದನ್ನು ಕರುಣಿಸಿ ವಿದ್ಯೆ ಬುದ್ಧಿಗಳನ್ನು ಕೊಡ್ತಾ ಬರ್ತಾ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ಆತ್ಮಜ್ಞಾನವನ್ನು ಪಡ್ಕೊಳ್ಳುವುದರಿಂದಾಗಿ ಅದರಲ್ಲಿ ಕೆಲವು ಒಂದು ತತ್ವಗಳನ್ನು ಅಳವಡಿಸಿಕೊಳ್ಳುವುದರಿಂದ ನಾವು ಮಾನಸಿಕವಾದಂತಹ ನೆಮ್ಮದಿಯನ್ನು ಕಾಣಬಹುದು. ಜೊತೆಗೆ ಎಲ್ಲ ರೀತಿಯಲ್ಲೂ ಕೂಡ ಒಳಿತನ್ನು ಕಾಣಬಹುದಾಗಿದೆ. ಹಾಗಾಗಿ ವಿಜ್ಞಾನದಕ್ಕಿಂತನೂ ಅತಿ ದೊಡ್ಡದಾದಂತಹದ್ದು ಆತ್ಮಜ್ಞಾನ. ಇದು ನಮ್ಮ ಭಾರತದ ಸನಾತನ ಸಂಸ್ಕೃತಿಯಲ್ಲಿ ಇರುವುದನ್ನು ಹೊರತುಪಡಿಸಿದರೆ ಮತ್ತೆ ನಿಮಗೆ ಯಾವುದೇ ಸ್ಥಳದಲ್ಲೂ ಕೂಡ ಇದು ಸಿಗಲಿಕ್ಕೆ ಸಾಧ್ಯವಿಲ್ಲ, ಸಿಗುವುದೂ ಇಲ್ಲ. ಹಾಗಾಗಿ ಆತ್ಮಜ್ಞಾನಂ ಪರಂ ಜ್ಞಾನಂ.